ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರದಾದ್ಯಂತ ವಿವಿಧ ಗ್ರಾಮಗಳಿಗೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಬುಧವಾರ ಬೆಳ್ಳಂಬೆಳಗ್ಗೆ ಚಳಿಯನ್ನೂ ಲೆಕ್ಕಿಸದೆ ಮಿಣಕನಗುರ್ಕಿ ಪಂಚಾಯಿತಿ ವ್ಯಾಪ್ತಿಯ ಕಂಬತ್ತನಹಳ್ಳಿ, ದಂಡಿಗಾನಹಳ್ಳಿ, ಪೆದ್ದರೆಡ್ಡಿ ನಾಗೇನಹಳ್ಳಿ, ರಾಯನಕಲ್ಲು, ಕನ್ಗಾನ್ಗೊಪ್ಪ ಗ್ರಾಮಗಳಲ್ಲಿ ಸಂಚರಿಸಿ ಜನಸಾಮಾನ್ಯರ ಜೊತೆ ಸಾಮಾನ್ಯರಂತೆ ಬೆರೆತು ಅವರ ಕಷ್ಟಗಳನ್ನು, ಸಮಸ್ಯೆಗಳನ್ನು ಕೇಳಿ ಪರಿಹಾರ ನೀಡುವ ಭರವಸೆ ನೀಡಿದರು. ರಸ್ತೆ ಸಂಪರ್ಕ, ಜಾಗದ ಒತ್ತುವರಿ ತೆರವು, ಪಿಂಚಣಿ ವ್ಯವಸ್ಥೆ, ಬಸ್ ವ್ಯವಸ್ಥೆ, ಸರ್ಕಾರಿ ಶಾಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಶೌಚಾಲಯ ನಿರ್ಮಾಣ ಹಾಗೂ ಆರೋಗ್ಯ ಸಮಸ್ಯೆಗಳು ಒಳಗೊಂಡಂತೆ ಹಲವಾರು ಸಮಸ್ಯೆಗಳನ್ನು ಜನರು ಶಾಸಕರ ಬಳಿ ಹೇಳಿಕೊಂಡರು. ಇದೇ ಸಂದರ್ಭದಲ್ಲಿ ಅಲ್ಲೇ ನೆರೆದಿದ್ದ ಅಧಿಕಾರಿಗಳನ್ನು ಆದಷ್ಟು ಬೇಗ ಜನರಿಗೆ ಸ್ಪಂದಿಸುವುದಾಗಿ ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನರ ಕಷ್ಟಗಳನ್ನು ಕೇಳುವ ನಿಟ್ಟಿನಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ವಿನೂತನ ಕಾರ್ಯಕ್ರಮದಡಿ ಕ್ಷೇತ್ರದ ಪ್ರತಿ ಹಳ್ಳಿಗೂ ತೆರಳಿ ಅಲ್ಲಿ ಪರಿಹರಿಸಲು ಕ್ರಮ ಕೈಗೊಳ್ಳುವ ಎಲ್ಲಾ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ. ಇಂದಿಗೆ ಸರಿಸುಮಾರು ಅರವತ್ತು ಹಳ್ಳಿಗಳಲ್ಲಿ ಸಂಚರಿಸಿ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಸಂಕ್ರಾಂತಿ ವೇಳೆಗೆ ಮಂಚೇನಹಳ್ಳಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮುಗಿಸಲು ಪ್ರಯತ್ನ ಮಾಡಲಾಗುವುದು. ಟೀಕೆ ಟಿಪ್ಪಣಿಗಳ ಬಗ್ಗೆ ಕಿವಿಕೊಡಲ್ಲ, ಸೇವೆ ಮಾಡಲೆಂದು ಜನರು ನನಗೆ ವಿಧಾನಸೌಧಕ್ಕೆ ಕಳುಹಿಸಿದ್ದಾರೆ. ಅವರ ಸಮಸ್ಯೆಗಳಿಗೆ ಸ್ಪಂದಿಸುವುದೇ ನನ್ನ ಉದ್ದೇಶ ಎಂದರು. ಬಡವರ ಬದುಕು ಬಹಳಷ್ಟು ಕಷ್ಟಕರವಾಗಿರುತ್ತೆ. ಸರ್ಕಾರದ ವತಿಯಿಂದ ಅವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಒದಗಿಸಿ ಅವರ ಮುಖದಲ್ಲಿ ಮಂದಹಾಸ ಮೂಡಿಸುವುದೇ ನನ್ನ ಏಕೈಕ ಉದ್ದೇಶ. ಜನರಿಗೆ ದೊಡ್ಡ ದೊಡ್ಡ ಕನಸು ತೋರಿಸುವವರು ಒಂದೊಮ್ಮೆ ಹಳ್ಳಿಗಳಿಗೆ ಬಂದು ಬಡವರ ಬದುಕು ನೋಡಲಿ, ಬಡತನ ಏನೆಂಬುದನ್ನು ತಿಳಿಯಬಹುದು. ಇನ್ನು ನನ್ನ ಕ್ಷೇತ್ರದ ಜನರಿಗೆ ಶಕ್ತಿ ಮೀರಿ ಸಹಾಯವನ್ನು ಮಾಡುತ್ತಿದ್ದೇನೆ. ವಿದ್ಯಾರ್ಥಿ ವೇತನ, ಅಮ್ಮ ಆಂಬ್ಯುಲೆನ್ಸ್ ನೀಡಿದ್ದು, ಪ್ರತಿ ಹಳ್ಳಿಯಲ್ಲಿ ರಸ್ತೆಗಳ ದುರಸ್ತಿ, ಚರಂಡಿ ವ್ಯವಸ್ಥೆ ಸರಿಪಡಿಸುವುದು, ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆ, ಸೂರು ಕಲ್ಪಿಸುವುದು. ಟೀಕೆ ಟಿಪ್ಪಣಿಗಳಿಗೆ ಕಿವಿ ಕೊಡಲ್ಲ, ನನ್ನ ಜನರಿಗೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವುದೇ ನನ್ನ ಗುರಿ ಎಂದರು. ಅಪ್ಪ ಅಮ್ಮ ಇಲ್ಲದ ಅನಾಥ ನನ್ನನ್ನು ಕ್ಷೇತ್ರದ ಜನರು ವಿಧಾನಸೌಧಕ್ಕೆ ಕಳುಹಿಸಿದ್ದಾರೆ. ದೇವರು ಜನರ ಸೇವೆಗಾಗಿ ಅವಕಾಶ ನೀಡಿದ್ದು, ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿಯಿಂದ ಕೆಲಸ ಮಾಡುತ್ತಿದ್ದೇನೆ.
ಅಲ್ಲ ಸರ್, ಈಗ ಸುಮ್ಮನೆ ಅದು ಸಿ ಸಿ ರೋಡ್ ಅವಶ್ಯಕತೆ ಇಲ್ಲ, ಸಿ ಸಿ ರೋಡ್ ಇದೆ, ಚರಂಡಿ ಮಾಡಿದ್ರೆ ಸರ್.
ಆ ಕಡೆ ಹೋಗಿದ್ದು ಇದೇಪ್ಪ.
ಬಿದ್ದಿದ್ರೆ ಮಕ್ಕಳು ಅಕ್ಕ
ಹಾ,
ಬೀಳಲ್ಲ ಇವ್ರ ಮನೆ.
ಅಯ್ಯ, ಕಾಲುಣಿರೋದಕ್ಕೆ
ನಾನು ಮಾಡ್ತೀನಿ ಮೇಡಮ್.
ನಮ್ಮ ಮನೆಗೆ ಏನಾದ್ರು ಮಾಡಿ ಅನುಕೂಲ ಮಾಡಿದ್ರೆ ಲೈಟ್ ಲೈಟ್ ಸಹ ಇಲ್ಲ ಸರ್ ನಮಗೆ.
ನಾನು ಮನೆ ಬಂದಿದ ತಕ್ಷಣ ಹಾಕ್ಕೊಡ್ತೀನಿ. ನಾನು ಲೈಟ್ ಎಲ್ಲ ಕಳಿಸ್ತೀನಿ ಅಕ್ಕ.
ಬಲ್ಬ್ ಎಲ್ಲ ಹೋಗೈತೆ, ಎಷ್ಟು ದಿನ ಆಯ್ತು ನಮ್ಗೆ ಲೈಟೇ ಇಲ್ಲ.
ಇಲ್ಲ ಹಾಕಿಲ್ಲ, ಊರೆಲ್ಲ ಹಾಕಿದ್ದಾರೆ, ಇಲ್ಲ
ಆ ಕಡೆ ಎಲ್ಲ ಹಾಕ್ತಾರೆ, ನಮ್ಗೆ ಲೈಟ್ ಹಾಕಲ್ಲ.
ಲೈಟ್ ಹಾಕಲ್ಲ ಸರ್ ನಮ್ಗೆ.
ಎಲ್ಲ ಹಾಕವ್ರೆ, ಇಲ್ಲ ಹಾಕಿಲ್ಲ ಲೈಟ್ ಮೊನ್ನೆ. ಊರೆಲ್ಲ ಹಾಕವ್ರೆ.
ರೋಡ್ ಇಲ್ಲ ಅಂದ್ಬಿಟ್ಟೆ ತಾನೇ ಕಡಗಿದ್ದೀವಿ ನಾವು. ಏನ್ ಸರ್ ನಮ್ಗೆ ಬೇಡ ಸರ್ ಅದು.
ಅಲ್ಲಿ ಚರಂಡಿ ಇಲ್ಲ ಸರ್, ಆ ನೀರಲ್ಲೆಲ್ಲ ತುಳ್ಕೊಂಡು ನಾವ್ ಈ ಕಡೆ ಬರ್ಬೇಕು ಸರ್.
ರಾತ್ರಿಯಲ್ಲಿ ಓಡಾಡಕ್ಕಾಗಲ್ಲ ಮೊಣಕಾಲು.
ಕಡೆಯಿಂದ ಕ್ಲೀನ್ ಮಾಡ್ಸು.
ನಾನು ಕ್ಲೀನ್ ಮಾಡಿಸ್ಕೊಂಡಿದ್ದೀನಿ.
ಆ ಹುಡ್ಗ ನೋಡ್ರಿ ಎಷ್ಟು ಕ್ಲೀನ್ ಮಾಡೋಣ, ಹುಡುಗಿ ನಡುವೆಲ್ಲ.
ಇದಾಗಿ ಕಂಬತ್ತಳ್ಳಿ, ಇದು ಮಿಣಕನೂರ್ಗೆ ಆರನೇವರು, ಇದು ಏಳನೇವರು ಇವತ್ತು ಬರ್ತಿರೋದು ದಂಡಿಗಾನಹಳ್ಳಿ. ಕಂಬತ್ತಳ್ಳಿಯಲ್ಲಿ ತುಂಬಾ ಜನ ಪೆನ್ಷನ್ ಪ್ರಾಬ್ಲಮ್ ಇತ್ತು, ಕೆಲವರು ತಮ್ಮ ಇಂಪ್ರೆಷನ್ ಬರ್ತಿರ್ಲಿಲ್ಲ. ಅಂಥವ್ರಿಗೆ ಕಾಲಲ್ಲಿ ಇಂಪ್ರೆಷನ್ ತಗೋಬಹುದು ಅಂತ ಒಂದು ಆಪ್ಷನ್ ಇತ್ತು, ಅವ್ರನ್ನ ಈಗ ಕಳಿಸಿದೀವಿ. ಮತ್ತೆ ಆ ಊರಿನ ಬಹಳ ಸಮಸ್ಯೆಗಳನ್ನ ಪರಿಹರಿಸಿದೀವಿ. ಈ ಊರಿಗೆ ಬಂದಾಗ ತುಂಬಾ ಜನ, ಹದಿನೆಂಟು ಜನ ಲಾಸ್ಟಲ್ಲಿ ಪುಟ್ಟಕ್ಕ ಅಂತ ಹೇಳಿದ್ರು, ಅವರು ಸೇರಿ ಹದಿನೆಂಟು ಜನ ಮನೆ ಇಲ್ಲ ಅಂದ್ರು. ಈಗ ಹದಿನೆಂಟು ಮನೆ ಈ ಊರಿಗೆ ಅವಶ್ಯಕತೆ ಇದೆ. ಕಳೆದ ಏಳೆಂಟು ವರ್ಷದಿಂದ ಸರ್ಕಾರದಲ್ಲಿ ಮನೆಗಳು ಬಂದಿಲ್ಲ. ಈಗ ನಾನು ಇದನ್ನೆಲ್ಲ ಮನವಿ ಇಟ್ಟು ತರ್ತೀನಿ ಮೊದಲನೇದು. ಎರಡನೇದು, ಇಲ್ಲಿ ಅಲ್ಲಿ ಕೆಳಗಡೆ ರಸ್ತೆಗಳು ಅನ್ಸೈಂಟಿಫಿಕ್, ಡ್ರೈನೇಜೇ ಇಲ್ಲ, ಸಿ ಸಿ ರೋಡ್ ಹಾಕ್ಬಿಟ್ಟಿದ್ದಾರೆ, ಡ್ರೈನೇಜ್ ಇಲ್ಲ, ಮನೆಗಳಲ್ಲಿ ನೀರು ಹೋಗುತ್ತೆ ನೋಡಿ. ಅದಕ್ಕೆ ಈಗ ಅದನ್ನೆಲ್ಲ ಸರಿಪಡಿಸಿ ಅದೊಂದು ವಾರದಲ್ಲಿ ಎಷ್ಟಾದ್ರೆ ಅಷ್ಟು ಏನೊಂದು ಅನುದಾನ ತಂದು ಚರಂಡಿ ಹಾಕೋ ಪ್ರಯತ್ನ ಮಾಡ್ತೀನಿ. ಮತ್ತೆ ಜನ ರೇಷನ್ದು ಪೆನ್ಷನ್ದು ಸಮಸ್ಯೆ ಹೇಳ್ತಿದ್ದಾರೆ, ಬಗೆಹರಿಸ್ತೀವಿ. ಈಗ ಮೆಣಕನಗುರ್ಕಿ ಪಂಚಾಯತಿ ಇವತ್ತು ಪುರ ಪಂಚಾಯತಿ ಬಂದಿದೆ. ಪ್ರತಿ ಹಳ್ಳಿಗೂ ಹೋಗಿ ಅವ್ರ ಕಷ್ಟನ ಕೇಳಿ, ಅಧಿಕಾರಿಗಳ ಜೊತೆ ಕೇಳಿ, ಮತ್ತೆ ಒಂದ್ ಎರಡು ಮೂರು ಸರ್ವೇದ್ ಹೇಳಿದ್ರು, ಅದು ಪರಿಹರಿಸ್ತೀವಿ. ಜನಕ್ಕೆ ಒಂದು ಅವಕಾಶ ಸಿಕ್ಕಿದೆ ಭಗವಂತನಿಂದ, ಅವ್ರ ಸೇವೆ ಸಲ್ಲಿಸೋ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ದಂಡಿಗನಹಳ್ಳಿ ಕೆರೆ ನೀರನ್ನ ಕುಡಿಯೋ ನೀರಿಗಾಗಿ ಬಳಸ್ತಾರೆ.
ಎಸ್ ಬ್ರದರ್, ಈಗ ಏನಾಗಿದೆ, ಅಲ್ಲಿ ದಂಡಿಗಾನಹಳ್ಳಿ ಹದಿನಾರು ಕೋಟಿ ಪ್ರಾಜೆಕ್ಟ್ ಅಲ್ಲಿ ನೀರನ್ನ ಲಿಫ್ಟ್ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ, ಹಳೆ ಸರ್ಕಾರ. ಈಗ ಅದನ್ನ ತೆಗಿಯಕ್ ಹೋದ್ರೆ ನಮ್ಮ ಸ್ಥಳೀಯ ಮುಖಂಡರಿಂದ ಹಿಡಿದು ಜನರಿಂದ ಹಿಡಿದು ವಿರೋಧ ಇದೆ. ಸೊ ನಾನು ಇದನ್ನ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರ ಗಮನಕ್ಕೆ ತರ್ತೀನಿ. ಸರ್, ಹೀಗಿದೆ ದಂಡಿಗಾನಹಳ್ಳಿ ಜನತೆ ಅಭಿಪ್ರಾಯ ಇದೆ, ದಯವಿಟ್ಟು ಸಮಸ್ಯೆ ಆಗೋದು ಬೇಡ ಅಂತ ಮನವಿ ತರ್ತೀನಿ. ಇಲ್ಲಿ ಸ್ಥಳೀಯರು ಯಾವ ಅಭಿಪ್ರಾಯ ಕೊಟ್ಟರೆ ಅದ್ರ ಪ್ರಕಾರನೇ ಹೋಗ್ತೀವಿ. ಅಟ್ the end ನಮಗ್ ಜನ ಮುಖ್ಯ.
ಸರ್, ಈಗ ನೀವು ಜನಸೇವೆಗೆ ಮೀಸಲಿಡುವಂಥ ಆಂಬುಲೆನ್ಸ್ ಬಗ್ಗೆ ಕೋಲಾರದ ಮಾಜಿ ಸಂಸದ ಮುನಿಸ್ವಾಮಿ ಅವರು ವ್ಯಂಗ್ಯ ಆಡಿರುವಂಥದ್ದು.
ನಾನೇನು ಇದು ಸಂದರ್ಭ ಅಲ್ಲ, ಯಾವ್ದಾದ್ರು ಎಲೆಕ್ಷನ್ ಅಖಾಡದಲ್ಲಿ ಕೌಂಟರ್ ಮಾಡ್ತೀನಿ. ಇದು ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಅವರು ಮಾತಾಡ್ಲಿ. ಅಂದ್ರೆ ಅಮ್ಮ ಆಂಬುಲೆನ್ಸ್ ಇಂದ ಅವ್ರಿಗೆ ಭಯ ಬಂದಿದೆ. ಈಗಾಗಲೇ ಎರಡ್ ಸಾವಿರ ಜನ ಅಮ್ಮ ಆಂಬುಲೆನ್ಸ್ ಹೊಗಳ್ತಾರೆ. ಅವ್ರು ಮಾತಾಡ್ಲಿ, ಬೇರೆ ವೇದಿಕೆಯಲ್ಲಿ ಮುಟ್ ನೋಡ್ಕೋಬೇಕು, ಹಂಗ್ ಮಾತಾಡ್ತೀನಿ.
ಈಗ ಅದ್ರ ಮೇಲೆ ಫೋಟೋ ಇರುವಂಥದ್ದು ಕೂಡ ವ್ಯಂಗ್ಯ ಮಾಡಿದ್ದಾರೆ.
ನೋಡಪ್ಪ, ನನ್ನ ಆಂಬುಲೆನ್ಸು, ನನ್ನ ಫೋಟೋ ಹಾಕ್ಕೊಂತೀನಿ, ತಪ್ಪೇನಿದೆ? ಅವರು ಒಂದು ಇಪ್ಪತ್ತು ಆಂಬುಲೆನ್ಸ್ ಬಿಟ್ಟು ಫೋಟೋ ಹಾಕ್ಕೊಳಕ್ಕೆ ಹೇಳಿ, ಇಲ್ಲ ಫೋಟೋ ನಾನೇ ಪ್ರಿಂಟ್ ಹಾಕ್ಕೊಡ್ತೀನಿ. ಅವರು ಒಂದು ಇಪ್ಪತ್ತು ಆಂಬುಲೆನ್ಸ್ ಬಿಡಕ್ಕೆ ಅಲ್ವಾ? ನಾನು ಹತ್ತು ಆಂಬುಲೆನ್ಸ್ ಬಿಟ್ಟಿದ್ದೀನಲ್ಲ, ಹನ್ನೆರಡು ಲಕ್ಷ ಖರ್ಚು ಮಾಡ್ತಿದ್ದ, ಬಿಡ್ಬೋದಲ್ವಾ? ಹೋಗ್ಲಿ, ನಾನು ದಾನ ಧರ್ಮ ಮಾಡ್ತೀನಿ, ಅದನ್ನ ಕಾಪಿ ಮಾಡೋಕ್ಕಾಗ್ಬೇಕಲ್ಲ ರೀ. ಧೈರ್ಯ ಬೇಕಾಗಿರೋದು ದುಡ್ಡು ಸಂಪಾದನೆ ಮಾಡೋಕ್ಕಲ್ಲ, ಖರ್ಚು ಮಾಡೋಕ್ಕೆ. ನನಗೆ ಖರ್ಚು ಮಾಡೋ ದಮ್ಮಿದೆ. ಅವ್ರ ಹತ್ರ ದುಡ್ಡಿರ್ಬೋದು, ಖರ್ಚು ಮಾಡಲ್ಲ, ನನ್ನ ಅಪ್ಸೇಷನ ಖರ್ಚಾಸ್ತಾರೆ. ಇದನ್ನೇನು ಅದು ವಾಯು.